ಸೌಜನ್ಯ ಅನ್ನೋ ಒಂದು ಹಿಂದೂ ಹೆಣ್ಮಕ್ಳದ್ದು ಹತ್ಯೆ ಆಗಿದೆ. ಅದರ ಪರವಾಗಿ ನಾವಿದ್ದೇವೆ. ಯಾರು ಸೌಜನ್ಯಗೆ ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದ್ರ ವಿಚಾರವಾಗಿ ನಾವು ಕೂಡ ಧ್ವನಿ ಎತ್ತುತ್ತಾ ಇದ್ದೇವೆ. ಆದ್ರೆ ಆ ಕಾರಣವನ್ನು ಇಟ್ಕೊಂಡು ಕೆಲವು ಕಿಡಿಗೇಡಿಗಳು ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ, ಭಕ್ತಿಯ ವಿಚಾರವನ್ನ ಇಟ್ಕೊಂಡು ಏನು ಅದರ ಪಾವಿತ್ರ್ಯತೆಯನ್ನು ಹಾಳು ಮಾಡೋದಕ್ಕೆ ಅದ್ರ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ. ನಾವು ಅದನ್ನು ಒಪ್ಪಲಿಕ್ಕೆ ತ- ತಯಾರಿಲ್ಲ. ಹಾಗಾಗಿ ನಾವು ಧರ್ಮಸ್ಥಳದ ಜೊತೆಗಿದ್ದೇವೆ ನೈತಿಕವಾಗಿ ಹಾಗೂ ಅವರ ಧರ್ಮಸ್ಥಳದ ಭಕ್ತರಾಗಿ ನಾವು ಧರ್ಮಸ್ಥಳದ ಜೊತೆಗೆ ನಿಲ್ತೇವೆ ಅನ್ನೋ ಒಂದು ವಿಚಾರವನ್ನು ನಮ್ಮ ಶಾಸಕರು ಕರೆ ಕೊಟ್ಟಿರುವಂತೆ ಮಾಡ್ತಾ ಇದ್ದೇವೆ. ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ರವರ ನೇತೃತ್ವದಲ್ಲಿ ಧರ್ಮಸ್ಥಳದೊಂದಿಗೆ ನಾವು ಅನ್ನೋ ಒಂದು ಕಾರ್ಯಕ್ರಮವನ್ನ ಅವ್ರೇನ್ ಕರೆ ಕೊಟ್ಟಿದ್ದಾರೆ, ಆ ಆ ಒಂದು ನಿಟ್ಟಿನಲ್ಲಿ ಸುಮಾರು ಮುನ್ನೂರ ಐವತ್ತರಿಂದ ನಾನೂರು ಕಾರುಗಳಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ಪ್ರಯಾಣ ಮಾಡ್ತಾ ಇದ್ದೀವಿ. ಇವತ್ತು ಧರ್ಮಸ್ಥಳಕ್ಕೆ ತಲುಪಿ ಅಲ್ಲಿ ಧರ್ಮಸ್ಥಳದ ಜೊತೆನಲ್ಲಿ ನಾವಿದ್ದೇವೆ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಧರ್ಮಸ್ಥಳದ ಶ್ರೀ ಮಂಜುನಾಥನ ದರ್ಶನ ಮಾಡಿ ಅವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಮತ್ತೆ ಅಲ್ಲೇ ಇವತ್ತು ವಾಸ್ತವ್ಯವನ್ನು ಮಾಡಿ ಬೆಳಗ್ಗೆ ಮತ್ತೆ ಧರ್ಮಸ್ಥಳದ ಮಂಜುನಾಥನ ದರ್ಶನ ಮಾಡಿ ವಾಪಸ್ ಬರುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.